ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಶ್ರೀಚರಣಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ಶ್ರೀ ಗುರುವೇ ಸತ್ಕ್ರಿಯೆಯ ಆಗರವೇ ಸುಜ್ಞಾನ ಸಾಗರವೇ, ಎನ್ನ ಮತಿಗೆ ಮಂಗಲವಿಟ್ಟು ರಾಗದಿಂಬೇಗ ಕೃಪೆಯಾಗು. ನರಜೀವಿಗಳಿಗೋರ್ವ ಹರನೇ ಕಾರಣಕರ್ತ, ಶರಣ ಸಂತತಿಗೆ ಗುರುವೇ ನೀ ಕರ್ತನೆಂತೆರಗಿರ್ಪೆ ನಡಿಗೆ ಕೃಪೆಯಾಗು ಅಂಥೇಳಿ. ಗುರು ಹೆಂಗದಾನ, ಗುರುವಿನ ಶ್ರೇಷ್ಠತೆ ಎಂಥದ್ದು, ಈ ಒಂದು ವಾಕ್ಯಗಳ ಮೇಲೆ ನಾವು ತಿಳ್ಕೋಬಹುದು. ಕರುಣೆಯ ಸಾಗರ, ಜ್ಞಾನದ ಪರ್ವತ ಸದ್ಗುರು. ಇವತ್ತ ಜಗತ್ತಿನೊಳಗೆ ಜೀವರಾಶಿಗಳು ಹುಟ್ಟಿದಾವ. ಪ್ರತಿಯೊಬ್ಬ ಮನುಷ್ಯನ ಜನ್ಮಕ್ಕನೂ ಸಹಿತ ಪರಮಾತ್ಮ ಕಾರಣ. ಪರಮಾತ್ಮನ ಒಂದು ಲೀಲೆ ಎಲ್ಲ ಜನ್ಮಗಳಿಗೂ ಸಹಿತ. ಮನುಷ್ಯರ ಹುಟ್ಟಾಕ ಪರಮಾತ್ಮನ ಕಾರಣ ಅದ. ಆ ಮನುಷ್ಯರಲ್ಲಿ ಕೆಲವರು ಮಹಾತ್ಮರಾಗಬೇಕಾದ್ರೆ ಗುರು ಕಾರಣನಾಗತಾನ. ಎಲ್ಲ ಮನುಷ್ಯರೂ ಮಹಾತ್ಮರಾಗೋದಿಲ್ಲ, ಎಲ್ಲೋ ಒಬ್ಬೊಬ್ಬರು ಮಹಾತ್ಮರಾಗ್ತಾರ, ಜ್ಞಾನಿಗಳಾಗತಾರ. ಜ್ಞಾನಿಗಳ ಉತ್ಪತ್ತಿಗೆ, ಮಹಾತ್ಮರ ಒಂದು ಉತ್ಪತ್ತಿಗೆ ಗುರು ಕಾರಣನಾಗತಾನ. ಮಹಾತ್ಮ ಅಂಥೇಳಿ ಯಾರಿಗೆ ಕರೆದ್ರು ಅಂದ್ರೆ, ಯಾರು ತಮ್ಮೊಳಗಿದ್ದಂಥ ಅಜ್ಞಾನವನ್ನು ಸಂಪೂರ್ಣವಾಗಿ ಕಳ್ಕೊಂಡ್ರಲ್ಲ ಅವರನ್ನು ಮಹಾತ್ಮರು ಅಂತ ಕರೆದರು. ಹಂಗಂದ್ರೆ ನಮ್ಮೆಲ್ಲರಲ್ಲಿಯೂ ಇರುವಂತಹ ಅಜ್ಞಾನವನ್ನು ಕಳೆಯುವಂತಹ ಶಕ್ತಿ ಯಾರಿಗೆ ಐತಿಪ್ಪ ಅಂದ್ರೆ ಗುರುವಿಗೆ ಮಾತ್ರ ಐತಿ. ಗುರು ಏನು ಮಾಡ್ತಾನಂದ್ರೆ ನಮ್ಮನ್ನು ತಿದ್ದಿ ತೀಡಿ ಮನುಷ್ಯರಿದ್ದವರನ್ನು ಮಹಾದೇವರನ್ನಾಗಿ ಮಾಡ್ತಾನೆ. ಯಾರ ಮೇಲನೂ ದ್ವೇಷ ಮಾಡಬಾರ್ದು, ಯಾರಿಗೂ ನಮ್ಮಿಂದ ಅನ್ಯಾಯವಾಗಿರಬಾರ್ದು, ನಮ್ಮನ್ನು ನೋಡಿದ್ರೆ ಇನ್ನೊಬ್ಬರು ಸಂತೋಷ ಪಡಬೇಕು. ಹಂಗೆ ನಾವು ಬದುಕಬೇಕಂದ್ರೆ ಜ್ಞಾನವಂತರಾದಾಗ ಮಾತ್ರ ಸಾಧ್ಯ ಐತಿ. ಅದಕ್ಕೆ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಅಂತ ಉದ್ಗಾರ ತೆಗೆದರು. ಗುರುವನ ಬ್ರಹ್ಮ, ಗುರುವನ ವಿಷ್ಣು, ಗುರುವನ ಮಹಾದೇವ. ಕೇವಲ ಮನುಷ್ಯ ಜನ್ಮ ಮಾತ್ರ ನಮ್ಮದಾಗಿತ್ತು. ನಮಗೊಂದು ಹೊಸ ಹುಟ್ಟು ಸಿಕ್ತು ಗುರುವಿನಿಂದ. ಅದು ಯಾವ ಹುಟ್ಟು ಅಂದ್ರೆ ಜ್ಞಾನಿ ಅನ್ನುವಂಥ ಜನ್ಮ. ಅದಕ್ಕೆ ಬ್ರಹ್ಮನಾದ. ಜಗತ್ತಿನೊಳಗೆ ಜೀವಿತವಾಗಿ ಇರುವವರೆಗಿನೂ ಸಹಿತ ಹೆಂಗೆ ಬದುಕಬೇಕು ಅಂತ ಹೇಳ್ಕಾರ ನಮಗೆ ಮಾರ್ಗದರ್ಶನವನ್ನು ಕೊಟ್ಟ ಗುರು. ಅದಕ್ಕೆ ಆ ಗುರುವನ ಮಹಾವಿಷ್ಣು ಆದ. ಏನು ಮಾಡಿದ್ರೆ ಈ ಜನನ ಮರಣದಿಂದ ಮುಕ್ತಿ ಸಿಗತೈತಿ? ಇಡೀ ಬ್ರಹ್ಮಾಂಡವನ್ನು ಕುಟ್ಟಿ ಪುಡಿ ಮಾಡಿ ಅಂತರಿಕ್ಷದಲ್ಲಿ ತೂರಿದ್ರೆ ಎಷ್ಟು ಮಣ್ಣಿನ ಕಣಗಳಾಗತ್ತಾವ, ಅದಕ್ಕಿಂತಲೂ ಅಧಿಕವಾದ ಜನ್ಮಗಳನ್ನು ಈ ಜೀವ ಪಟ್ಕೋಂತ ಬಂತು. ಈ ಒಂದು ಜನನ ಮರಣದಿಂದ ಹೆಂಗೆ ಮುಕ್ತನಾಗಬೇಕಂತ ಹೇಳ್ಕಾರ ನಮಗೆ ದಾರಿ ತೋರಿಸಿ ನಮ್ಮನ್ನು ಮುಕ್ತರನ್ನಾಗಿ ಮಾಡುವಂತಹ ಶಕ್ತಿ ಗುರುವಿಗೈತಿ. ಅದಕ್ಕೆ ಆ ಗುರುವನ ಮಹೇಶ್ವರನಾದ. ಜ್ಞಾನಿಯ ಜನ್ಮವನ್ನು ನೀಡಿ ಗುರು ಬ್ರಹ್ಮನಾದ. ಸಮಾಜದಲ್ಲಿ ಬದುಕುವ ದಾರಿಯನ್ನು ತೋರಿ ಗುರು ವಿಷ್ಣುವಾದ. ಕಡೀಕ ಮೋಕ್ಷ ಮಾರ್ಗವನ್ನು ನೀಡಿ ಗುರು ಮಹೇಶ್ವರನಾದ. ಅಂದ್ರೆ ಬ್ರಹ್ಮ ವಿಷ್ಣು ಮಹೇಶ್ವರರು ಎಲ್ಲೋ ಬ್ಯಾರೆ ಲೋಕದಾಗ ಅದಾರ ಅಂತ ಹೇಳ್ಕಾರ ನಮ್ಮದೇನು ಕಲ್ಪನೆ ಐತಿ, ಅವ್ರು ಬ್ಯಾರೆ ಲೋಕದಾಗಿಲ್ಲ, ನಮ್ಮೊಳಗನ ಅದಾರ. ನಮ್ಮೊಳಗಿದ್ದಂಥ ಭ್ರಾಂತಿಯನ್ನು ಬಿಡಿಸಾಕತ್ತಾನ, ನಮ್ಮೊಳಗಿದ್ದಂಥ ತಪ್ಪು ತಿಳುವಳಿಕೆಗಳನ್ನು ಹೋಗ್ಲಾಡ್ಸಕತ್ತಾನ. ಅದಕ್ಕೆ ನಿಮ್ಮೆಲ್ಲರಲ್ಲಿಯೂ ಪ್ರಾರ್ಥನೆ ಮಾಡೋದು, ಬೇಕಾದಂಥ ದುಃಖ ಬರಲಿ, ಬೇಕಾದಂಥ ಕಷ್ಟ ಬರಲಿ ಜೀವನದೊಳಗೆ, ಅದನ್ನು ಧೈರ್ಯದಿಂದ ಎದುರಿಸ್ಬೇಕು. ಅಚಲವಾದಂಥ ನಂಬಿಕೆಯನ್ನು ಇಟ್ಕೊಳ್ಬೇಕು. ಏನಂತಂದ್ರೆ ಯಾವಾಗಲೂ ನಾನು ನಂಬಿದಂಥ ನನ್ನ ಗುರು ನನ್ನ ಬೆನ್ನ ಮೇಲದಾನ, ಚಿಂತೆ ಮಾಡೋದು ಬೇಡ. ಆ ಸದ್ಗುರುನಾಥನ ನಮ್ಮನ್ನು ಕೈ ಹಿಡಿದು ನಡ್ಸಾಕತ್ತಾನ ಅನ್ನುವಂತಹ ಒಂದು ಏನು ನಂಬಿಕೆ ಐತಿ, ಆ ನಂಬಿಕೆ ಅಚಲವಾಗಿರಬೇಕು.
ಶಿವಲೋಕದಿಂದ ಶಿವತಾನೆ ಬಂದ ಸಿದ್ಧನ ರೂಪದಿಂದ ಜಗವ ಉದ್ಧಾರ ಮಾಡಲೆಂದ ಅಂತ. ಬೇಡಿದ ಬಕುತರ ಬಯಕೆಯ ಭಾಗ್ಯವ ನಿರುತ ನೀಡುತ್ತಿದ್ದ. ಕಾಡುವ ಜನರಿಗೆ ಶಾಪವ ಕೊಡದೆ ಶಾಂತರೂಪನಾದ. ನೋಡಿ ಸ್ಥಿತಿ ಬೆರಗಾಗಿ ಜನರು ಹಿಡಿದರವನ ಪಾದ. ರೂಢಿಯೊಳಗೆ ಆತನ ಸಂಗದಿ ಅಳಿದರೆಲ್ಲ ಭೇದ ಅಂಥೇಳಿ ಸದ್ಗುರು ಸಿದ್ಧಾರೂಢರನ್ನು ಅದೆಷ್ಟು ಸುಂದರವಾಗಿ ಗುಣಗಾನಗೈದರು ಅಂತ. ಸಿದ್ಧಾರೂಢಪ್ಪ ಸಾಕ್ಷಾತ್ ಪರಮಾತ್ಮ ಭೂಮಿಗೆ ಇಳಿದು ಈ ಭೂಮಿಯನ್ನು ಸ್ವರ್ಗವನ್ನಾಗಿ ಮಾಡಿದ, ಕೈಲಾಸವನ್ನಾಗಿ ಮಾಡಿದ. ಯಾರ ತನಗೆ ಶರಣಾಗ್ತಾರೋ ಅವರನ್ನು ಬಾಚಿ ಅಪ್ಪಿಕೊಂಡ, ಎಲ್ಲರಿಗೂ ಧೈರ್ಯವನ್ನು ತುಂಬಿದ. ಚಿಂತೆ ಮಾಡಬೇಡ್ರು, ದುಃಖ ಪಡಬೇಡ್ರು, ನೀವು ಆನಂದ ಸ್ವರೂಪರಿದ್ದೀರೋ, ನೀವ ದೇವರದೇರೋ, ನಿಮ್ಮೊಳಗಿದ್ದಂಥ ದುರ್ಗುಣಗಳನ್ನು ಬಿಡ್ರೋ, ಇನ್ನೊಬ್ಬರಿಗೆ ಪ್ರೇಮ ವಾತ್ಸಲ್ಯಗಳನ್ನು ತೋರಿಸ್ರು, ಯಾರನ್ನೂ ದ್ವೇಷ ಮಾಡಬೇಡ್ರು, ಜಾತಿ ಧರ್ಮ ಅಂತ ಹೊಡೆದಾಡಬೇಡ್ರು, ಮನುಷ್ಯ ಜಾತಿ ಒಂದನೋ ಅಂತ ಹೇಳಿಕಾರ ಜಗತ್ತಿಗೆ ಸಾರಿ ಹೇಳಿದ ಸಿದ್ಧಾರೂಢಪ್ಪ. ಎಂತಹ ಗುರು ಅಂತ, ಎಂತಹ ಗುರು. ನೀ ಯಾವ ಧರ್ಮ ಅಂತ ಕೇಳಲಿಲ್ಲ, ನೀ ಯಾವ ಜಾತಿ ಅಂತ ಕೇಳಲಿಲ್ಲ, ನೀ ಏನು ತಿಂದು ಬಂದೆ ಅಂತ ಕೇಳಲಿಲ್ಲ, ನೀ ಜಳಕ ಮಾಡಿದೀನ ಅಂತ ಕೇಳಲಿಲ್ಲ. ಯಾವ ಅನನ್ಯ ಭಾವದಿಂದ ಸದ್ಗುರುನಾಥನ ಮೇಲೆ ವಿಶ್ವಾಸ ಬಿಟ್ಟು ಸದ್ಗುರುನಾಥ ನನ್ನನ್ನು ಉದ್ಧರಿಸಪ್ಪ ಅಂತ ಹೇಳಿಕ್ಯಾರ ಯಾರು ಬಂದು ಶರಣಾದರೂ ಅವರನ್ನು ತಾಯಿ ಹೆಂಗೆ ಅಳುತ್ತಿರುವಂಥ ಮಗುವನ್ನು ತೊಡಿ ಮೇಲೆ ಕರ್ಕೋತಾಳ ಹಂಗೆ ಸಿದ್ಧಾರೂಢಪ್ಪ ಎಲ್ಲ ಭಕ್ತರನ್ನು ಸಹಿತ ತೊಡಿ ಮೇಲೆ ಕರ್ಕೊಂಡ. ಎಂಥ ಗುರು, ಎಂಥ ಗುರು. ಇಂತಹ ಸಿದ್ಧಾರೂಢ ಮಹಾಸ್ವಾಮಿಯನ್ನು ಪಡೆದಂಥವರು ನಾವು ಎಷ್ಟು ಪುಣ್ಯಾತ್ಮರು, ಎಷ್ಟು ಪುಣ್ಯಾತ್ಮರಂತ. ನಮ್ಮ ಅಜ್ಜಿ ಬಸಲಿಂಗಮ್ಮ ಸಾನಿಕೊಪ್ಪ ಅವ್ರು ಹೇಳ್ತಿದ್ರು, ನೋಡಪ್ಪ ಸಿದ್ಧಾರೂಢರ ಮುಂದೆ ಕುಂತಾಗ ಏನು ಅನಿಸ್ತಿತ್ತಂದ್ರೆ, ಇದ ಸ್ವರ್ಗ, ಇವನ ಶಿವ ಅಂಥೇಳಿಕಾರ ಬರೀ ಪುಸ್ತಕದಾಗ ಬರೆದಿದ್ದಲ್ಲೂ ನಾ ಸ್ವತಃ ಅನುಭವಿಸಿದ್ದೀನಿ. ಅವ್ರನ್ನ ಮುಂದೆ ಕುಂತು ಬಿಟ್ರೆ ಅವ್ರ ಮುಖ, ಅವರ ಪಾದ ಕಮಲಗಳನ್ನು ಬಿಟ್ಟ ಬ್ಯಾರೆ ಏನು ನೋಡ್ಬೇಕು ಅನ್ನಿಸ್ತಿರ್ಕಿಲ್ಲೋ. ಹೊರಗೆ ಬೇಕಾದಂಥ ಮೆರವಣಿಗೆ ನಡೆದತ್ತಂದ್ರೂ ಸಹಿತ ಆ ಕಡೆ ಲಕ್ಷ್ಯ ಹೊಕ್ಕಿರ್ಕಿಲ್ಲ. ಸಿದ್ಧಾರೂಢರ ಮೇಲಿನ ಕನ್ನ ನಟ್ಟಿದ್ದು ದೃಷ್ಟಿ ಬದಲಿ ಆಕ್ಕಿರ್ಕಿಲ್ಲ. ಯಾಕಂದ್ರೆ ಅವರ ಒಂದು ದರ್ಶನದೊಳಗೆ ಅಂಥ ಆನಂದ ಇತ್ತಪ್ಪ. ಅವ್ರ ಮಾತು ಕೇಳಾಕತ್ರ ಹೊರಗೆ ಒದರಾಕತ್ತಿದ್ದ ನಾಯಿಗಳು ಸುಮ್ಮನೆ ಆಗ್ತಿದ್ವು. ಅವ್ರ ಮಾತು ಕೇಳಾಕತ್ರ ಕಾಗಿ ಪಕ್ಷಿಗಳು ಮೌನವಾಗಿ ಕೊಂಡಿರ್ತಿದ್ವು ಓಪ ಅಂತ ನಮ್ಮಜ್ಜಿ ಹೇಳ್ತಿದ್ರು. ಇನ್ನೇನು ಬದುಕಬಾರ್ದಪ್ಪ, ನಮ್ಮ ಜೀವನ ಇವತ್ತಿಗೆ ಮುಗೀತಪ್ಪ, ಸಾಯ್ಬೇಕಂತ ಹೇಳ್ಕಾರ ನಿರ್ಧಾರ ಮಾಡಿದವನೂ ಸಹಿತ ತಾ ಕುಂತಲ್ಲಿಂದನ ಸಿದ್ಧಾರೂಢರನ್ನ ನೆನೆಸಿದ್ರೆ, ಒಂದು ಸಾರಿ ಯಾವಾಗಾದರೂ ಬಂದು ಸಿದ್ಧಾರೂಢರ ದರ್ಶನವನ್ನು ಮಾಡ್ಕೊಂಡ್ರೆ ನಾ ಇನ್ನೂ ಬದುಕಬೇಕು, ಹಂಗೆ ಸಾಯಬಾರ್ದು, ನನ್ನ ಕರ್ಮವನ್ನೆಲ್ಲ ತೀರಿಸಿ ಮುಕ್ತನಾಗಬೇಕು ಅಂತ ಹೇಳಿಕಾರ ಎಂಥ ಅಜ್ಞಾನಿ ಇದ್ದರೂ ಸಹಿತ ಆವಾಗ ಭಾವನೆ ಮೂಡ್ತಿತ್ತು ಅಂಥೇಳಿ ಬಸಲಿಂಗಮ್ಮನವ್ರು ಹೇಳ್ತಿದ್ರು. ಅದಕ್ಕೆ ಅಂಥ ಸದ್ಗುರುವನ್ನು ಸ್ಮರಣೆ ಮಾಡುವಂಥ ನಾವು ಭಯ ಪಡೋದು ಬೇಡ, ಧೈರ್ಯದಿಂದ ಜೀವನವನ್ನು ಸಾಗಿಸಬೇಕು. ಪ್ರಾರಬ್ಧಾನುಸಾರವಾಗಿ ಏನು ಬರ್ತಿರ್ತೈತೋ ಬರಲಿ ಹೋಗಲಿ, ಯಾವಾಗಲೂ ಆ ಸದ್ಗುರುನಾಥನ ಚಿಂತನೆ ಒಳಗೆ ನಾವು ಇದ್ದೀವಪ್ಪ ಅಂತಂದ್ರೆ ಬೇಕಾದ್ದಾಗ್ತೈತಿ. ಸಿದ್ಧಾರೂಢರ ಮಠ ಕೇವಲ ಮಠ ಆಗಿ ಉಳಿಲಿಲ್ಲ, ಅದು ಕೈಲಾಸ ಆಗಿ ಪರಿಣಮಿಸಿತು. ಸಿದ್ಧಾರೂಢರ ಮಠದೊಳಗಿರುವಂತಹ ಕೈಲಾಸ ಮಂಟಪ, ಸಿದ್ಧಾರೂಢರ ಮಠದೊಳಗಿರುವಂಥ ಕೆರೆ, ಸಿದ್ಧಾರೂಢರ ಮಠದೊಳಗಿರುವಂಥ ಪಾಠಶಾಲೆ, ಸಿದ್ಧಾರೂಢರ ಮಠದೊಳಗಿರುವಂಥ ಹತ್ತಿ ಮತ್ತೂರ ದಾಸೋಹ, ಸಿದ್ಧಾರೂಢರ ಮಠದೊಳಗಿರುವಂಥ ದೊಡ್ಡ ಅಡಿಗೆ ಮನೆ, ಸಿದ್ಧಾರೂಢರ ಮಠದೊಳಗಿರುವಂಥ ಬ್ರಾಹ್ಮಣರ ಕೋಲಿ, ಸಿದ್ಧಾರೂಢರ ಮಠದೊಳಗಿರುವಂಥ ಶಯನ ಮಂದಿರ, ಸಿದ್ಧಾರೂಢರ ಮಠದೊಳಗಿರುವಂತಹ ಕೇಂದ್ರ ಬಿಂದು ಸಿದ್ಧಾರೂಢರ ಸಮಾಧಿ ಮಂದಿರ, ಸದ್ಗುರು ಗುರುನಾಥಾರೂಢ ಮಹಾಸ್ವಾಮಿಗಳ ಸಮಾಧಿ ಮಂದಿರ, ಇವೆಲ್ಲ ಕೂಡಿ ಒಂದು ಕೈಲಾಸ ನಿರ್ಮಾಣ ಆಗೈತಿ. ಈ ಪುಣ್ಯ ಕಟ್ಟಡಗಳನ್ನು ದರ್ಶನ ಮಾಡೋದರಿಂದನ ನಮ್ಮ ಜನ್ಮ ಪಾವನ.
ಸಿದ್ಧಾರೂಢಪ್ಪನವರ ಒಂದು ಸಮಾಧಿ ಮಂದಿರ ಐತಲ್ಲ, ಇದು ಬಾದಾಮಿ ಕಲ್ಲಿನಿಂದ ಕಟ್ಟಿದಂತಹ ಸುಂದರವಾದಂಥ ಒಂದು ಮಂದಿರ. ಅಂದಾಜು ಇದನ್ನು ಹತ್ತೊಂಬತ್ತು ನೂರ ಮೂರು ನಾಲ್ಕರಿಂದ ಹತ್ತನೇ ಇಸ್ವಿ ಮಠ ಅದನ್ನು ಪೂರ್ಣಗೊಳಿಸಿರಬಹುದು ಅಂತ ಅಂದಾಜು ಮೇಲೆ ಹೇಳ್ತಾರೆ. ಆ ಒಂದು ಭವ್ಯವಾದಂತಹ ಕಲ್ಲಿನ ಮಂದಿರವನ್ನು ಹುಬ್ಬಳ್ಳಿ ಹತ್ರನೇ ಇರುವಂತಹ ಗೋಪನಕೊಪ್ಪ, ಗೋಪನಕೊಪ್ಪದ ವಡ್ರೆಲ್ಲರೂ ಸೇರಿಸಿ ಆ ಒಂದು ಸುಂದರವಾದಂಥ ಸಮಾಧಿ ಮಂದಿರವನ್ನು ನಿರ್ಮಾಣ ಮಾಡಿದರು. ಮತ್ತು ಮುಖ್ಯವಾಗಿ ಆ ಮಂದಿರ ಹೆಂಗಿರಬೇಕು, ಯಾವ ರೂಪರೇಷೆಗಳು ಅದಕ್ಕೆ ಬೇಕಂತ ಹೇಳಿಕಾರ ಮಿಶ್ರಿಕೋಟಿ ಕಾಳಪ್ಪನವರು, ಸಿದ್ಧಾರೂಢರು ಮತ್ತು ಹುಲಕೋಟಿ ಊದುಗೌಡರು ಇವರು ಅದಕ್ಕೆ ಮೇಲ್ವಿಚಾರಣೆ ಮಾಡ್ತಿದ್ರು. ಗೋಪನಕೊಪ್ಪದ ವಡ್ಡರೊಳಗೆ ಮುಖ್ಯವಾಗಿ ವಡ್ರ ಹುಚ್ಚಪ್ಪ ಅಂತ ಹೇಳಿಕಾರ ಎಂಥ ಭಕ್ತಿವಂತ ಅಂತಂದ್ರೆ ತನ್ನ ಉಸಿರನ್ನು ಸಿದ್ಧಾರೂಢಮಯವನ್ನಾಗಿ ಮಾಡ್ಕೊಂಡು ಬಿಟ್ಟಿದ್ದ. ಕುಂತಾಗ ನಿಂತಾಗ ಸಿದ್ಧಾರೂಢ ಅನ್ನುವಂತಹ ಮಂತ್ರ ಅವನ ಉಸಿರಾಗಿಬಿಟ್ಟಿತ್ತು. ಆ ಗೋಪನಕೊಪ್ಪದ ವಡ್ರ ಹುಚ್ಚಪ್ಪ ಅಂತಿದ್ದಂತ, ನಾ ಎಷ್ಟು ಜನ್ಮದ ಪುಣ್ಯ ಮಾಡಿದೆನೋ ಯಾರಿಗೆ ಗೊತ್ತಾ, ನಮ್ಮಪ್ಪ ನನಗೆ ಸಿಕ್ಕನ, ನನ್ನ ಆರಾಧ್ಯ ದೇವತೆಯಾದಂಥ ಕರಿಯಮ್ಮ ತಾಯಿ ಈ ನನ್ನ ಸದ್ಗುರುನಾಥನನ್ನು ಅನುಗ್ರಹಿಸಿದಾಳು ಅಂತ ಅಂತಿದ್ದಂತವ. ಸರ್ವಮಂಗಳ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೇ ದೇವಿ ನಾರಾಯಣಿ ನಮೋಸ್ತುತಿ ಅಂತ ಹೇಳ್ಕಾರ. ಕರಿಯಮ್ಮ ತಾಯಿಯ ಒಂದು ಸಮೀಪನ ಆ ಗೋಪನಕೊಪ್ಪದ ವಡ್ರ ಹುಚ್ಚಪ್ಪನ ಮನೆ. ಕರಿಯಮ್ಮನನ್ನು ವಿಶೇಷವಾಗಿ ನಂಬಿದ್ದ. ನೊಂದರಿ ನೋಯುವಳು ಯೋಗಿಯು ನಂದವಿರಲಾನಂದವೀಹಳು ಕುಂದುವಳು ನಾ ಪಾಪಿ ಕರ್ಮಿಯೋ ಎಂದಡಿಗಡಿಗೆ ವಂದಿಸಲು ತಾನೊಲಿವಳವರಿಗೆ ನಿಂದಿಸಲು ಕಂಗಳಲ್ಲಿ ಕಿಡಿಸುರಿ ದಂದು ಛೇದಿಸಳವರ ವಂಶಾರಣ್ಯಗಳನೆಂದ ಅಂಥೇಳಿ ಭಾಳ ಸುಂದರವಾಗಿ ದೇವಿಯ ಮಹಿಮೆಯನ್ನು ಕುರಿತು ಹೇಳ್ತಾರೆ. ವಡ್ರ ಹುಚ್ಚಪ್ಪ ಎಷ್ಟು ನಡ್ಕೊಂಡಿದ್ದ ಆ ಕರಿಯಮ್ಮ ತಾಯಿ ಅಂದ್ರೆ ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತಿ ತ್ರಿಗುಣಾತ್ಮಿಕ ಸ್ವರೂಪಳಾಗಿ ನಿಂತಿದ್ಲು ಕರಿಯಮ್ಮ ತಾಯಿ ಗೋಪನಕೊಪ್ಪದೊಳಗೆ.
ಆ ತಾಯಿ ಪೂಜೆ ಎಷ್ಟು ಮಾಡಿದ್ದ ಗೋಪನಕೊಪ್ಪದ ಹುಚ್ಚಪ್ಪ ಅಂದ್ರೆ, ಆಕಿ ಸೇವಾ ಎಷ್ಟು ಮಾಡಿದ್ದಂದ್ರೆ, ಆ ಗೋಪನಕೊಪ್ಪದ ವಡ್ರ ಹುಚ್ಚಪ್ಪ ದುಃಖ ಪಟ್ಕೊಂಡ್ರೆ ತಾನೂ ದುಃಖ ಪಟ್ಕೊಳ್ತಿಳಂತ, ಅವ ಸಂತೋಷ ಪಟ್ರೆ ತಾನೂ ಸಂತೋಷವಾಗ್ತಿಳಂತ. ಈ ಮಟ್ಟಕ್ಕೆ ತಾಯಿ ಮಗನ ಸಂಬಂಧ ಬೆಳೆದಿತ್ತು. ಸಿದ್ಧಾರೂಢರ ಸಂಪರ್ಕ ಬಂತು. ಸಿದ್ಧಾರೂಢರ ಪರಮ ಶಿಷ್ಯನಾದ ಗೋಪನಕೊಪ್ಪದ ವಡ್ರ ಹುಚ್ಚಪ್ಪ ಹಗಲಿ ರಾತ್ರಿ ಯಾವ ಅಪೇಕ್ಷೆನೂ ಇರಲಾರ್ದ ಸಿದ್ಧಾರೂಢ ಅಪ್ಪನ ಒಂದು ಸಮಾಧಿ ಮಂದಿರದ ನಿರ್ಮಾಣ ಕಾರ್ಯದೊಳಗೆ ತನ್ನನ್ನು ತಾ ಸಮರ್ಪಣೆ ಮಾಡಿಕೊಂಡ ಗೋಪನಕೊಪ್ಪದ ವಡ್ರ ಹುಚ್ಚಪ್ಪ. ಎಲ್ಲ ವಡ್ರ ಸಮಾಜದವರು ಅಷ್ಟೇ ಭಕ್ತಿಯಿಂದ ಸೇವಾ ಮಾಡಿದರು. ಆವಾಗ ಆ ಒಂದು ಸಮಾಧಿ ಮಂದಿರ ಕಟ್ಟುವಂಥ ಕಾರ್ಯ ಬಹಳ ಭರದಿಂದ ನಡೆದೈತಿ. ನಾಲ್ಕು ಅಂಗುಲ ಉದ್ದ, ನಾಲ್ಕು ಅಂಗುಲ ಅಗಲ, ಒಂದು ಅಂಗುಲ ಎತ್ತರಿದ್ದಂಥ, ಅಂದ್ರೆ ಒಂದು ಅಂಕಣ ತುಂಬುವಷ್ಟ ದೊಡ್ಡ ಕಲ್ಲಿನೊಳಗೆ ಗೋಪನಕೊಪ್ಪದ ವಡ್ರ ಹುಚ್ಚಪ್ಪ ಸುಂದರವಾದಂಥ ನಾಗರವನ್ನು ಕೆತ್ತಿದಾನ. ಅವ ಕೆತ್ತಿದಂಥ ನಾಗರ ಒಂದು ಶಿಲ್ಪ ಎಲ್ಲರ ಕಣ್ಮನ ಸೆಳೀತಿತ್ತು. ಇವತ್ತಿನ ಮಟಾನೂ ಸಹಿತ ಅದರ ಬಾಲ ಮತ್ತು ತಲೆ ಎರಡು ಕೂಡಿನ ಅದಾವು. ಅದು ಹೆಂಗೆ ಅದನ್ನು ನಕಾಶೆ ಹೊಡೆದಾನೋ ಇವತ್ತಿನ ಮಟನೂ ಗೊತ್ತಾಗಿಲ್ಲ. ಅದು ಎಂಥ ಒಂದು ಕಲೆ ಆ ವಡ್ರ ಹುಚ್ಚಪ್ಪನೊಳಗಿತ್ತು. ಸರಸ್ವತಿ ಸ್ವರೂಪಳಾದಂಥ ಕರಿಯಮ್ಮನ ಆಶೀರ್ವಾದ ಅವಂಗೆ ಎಷ್ಟಾಗಿತ್ತಂತ ಇಲ್ಲಿ ತಿಳ್ಕೊಳ್ಬಹುದು. ಅದನ್ನು ನೋಡಿ ಎಲ್ಲರೂ ಸಂತೋಷ ಪಡ್ತಿದ್ರು. ಹುಚ್ಚಪ್ಪ ಅದೆಂಥ ಅಗಾಧವಾದಂಥ ಶಕ್ತಿಯಪ್ಪ ನಿಂದಂತೇಳಿ ಕರೆ ಎಲ್ಲರೂ ಸಂತೋಷ ಪಡ್ತಿದ್ರು. ಮುಂದೆ ಎಲ್ಲ ತಯಾರಾತು. ಮರನೇ ದಿವಸ ಆ ಕಲ್ಲನ್ನು ಮ್ಯಾಲೆ ಜೋಡಿಸ್ಬೇಕಾಗಿತ್ತು. ಸಿದ್ಧಾರೂಢರು ಬಂದ ವಡ್ರ ಹುಚ್ಚಪ್ಪನ ಕೇಳ್ತಾರೆ, ಹುಚ್ಚಪ್ಪ ಯಾವಾಗ ಹೇರೋದು ಈ ಕಲ್ಲ ಅಂತಂದರು. ಆವಾಗ ಅಲ್ಲೇ ಇದ್ದಂಥ ಬಡಿಗೇರ್ ಕಾಳಪ್ಪನವರು, ಓದುಗೌಡರು, ಹುಚ್ಚಪ್ಪನವರು ಹೇಳಿದ್ರೆ ಏನಂದ್ರೆ, ಯಪ್ಪ ನಾಳೆ ಏರಿಸ್ತೀವ್ರಿ. ಸ್ವಲ್ಪ ನಕ್ರಂತ ಸಿದ್ಧಾರೂಢರು, ಯಪ್ಪ ಹಂಗ್ಯಾಕೆ ನಕ್ರಿ ಅಂತ ಕೇಳಿದ್ರಂತ. ಇಲ್ಲೋ, ನಾಳೆ ಈ ಕಲ್ಲು ಹೇರಾಕ ಸಾಕ್ಷಾತ್ ಶಿವಾನ ಬರ್ತಾನೋ ಇಲ್ಲಿ ಅಂತಂದ್ರಂತ. ಸಿದ್ಧಾರೂಢರು ಹಿಂಗೆ ಯಾಕಂದರು ಅಂತ ಹೇಳ್ಕಾರ ಕೆಲವು ಜನರಿಗೆ ಅನಿಸ್ತು. ಮರನೇ ದಿನ ನೂರಾರು ಜನ ದೊಡ್ಡ ದೊಡ್ಡ ಸರಪಳಿ ಕಟ್ಟಿಕ್ಯಾರ ಜಗ್ಗಾಕತ್ತಾರ ಮ್ಯಾಲ. ಕೆಳಗೆ ನಿಂತ ಮ್ಯಾಲಿನ ತನ ಹೋಗೈತಿ, ಕೆಳಗೆ ಸಿದ್ಧಾರೂಢರು ಬಂದು ನಿಂತಾರ. ಯಪ್ಪ ಇಲ್ಯಾಕೆ ನಿಂತ್ರಿ ಕೆಳಗಂತ ಭಕ್ತರು ಕೇಳ್ತಾರ. ನೀವು ಏರಿಸ್ರಪ್ಪ ಮುಂದಂತ ಹೇಳಾಕತ್ತಾರ. ಇನ್ನೇನು ಒಂದು ನಾಲ್ಕು ಇಂಚ್ ಮ್ಯಾಲೆ ಏರಿದರೆ ಕಲ್ಲು ಕುಂಡಿರ್ತಿತ್ತು, ಸರಪಳಿ ಕತ್ತರಿಸಿಬಿಟ್ಟು ಕಟ್ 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 ಅಂತ ಹೇಳ್ಕಾರ. ಸಿದ್ಧಾರೂಢರು ಮ್ಯಾಲ ಕೈ ಮಾಡಿದ್ರಂತ ಅಲ್ಲೇ ನಿಂತಿತ್ತಂತ ಕಲ್ಲು. ಚಿಂತೆ ಮಾಡಬೇಡ್ರಪ್ಪ, ಹೊಳ್ಳಿ ಸರಪಳಿ ಕಟ್ಕೊಂಡು ಕಲ್ಲು ಏರಿಸ್ರಿ ಅಂದ್ರಂತ. ಎಲ್ಲಾರ ಕಣ್ಣೊಳಗೆ ನೀರು ಹೊಂಟಾವ. ಆಹಾ ಹಾ, ಸಾಕ್ಷಾತ್ ಪರಮಾತ್ಮನ ದರ್ಶನ ನಮಗೆ ಆತಪ್ಪ ಇವತ್ತು ಅಂತ ಹೇಳಿ ಕಲ್ಲು ಮತ್ತೆ ಹೊಳ್ಳಿ ಸರಪಳಿ ಕಟ್ಟಿ ಇಳಿಸಿದ್ರು. ಮ್ಯಾಲೆ ಏರಿಸಿ ಓಡಿ ಬಂದ ವಡ್ರ ಹುಚ್ಚಪ್ಪ ಸಿದ್ಧಾರೂಢರ ಪಾದವನ್ನು ಹಿಡಿದು ಕಣ್ಣೀರು ಸುರಿಸಾಕತ್ತ. ಸದ್ಗುರುನಾಥ, ನಿನ್ನ ಆಶೀರ್ವಾದದ ಬಲ ಯಪ್ಪ, ನಿನ್ನ ಒಂದು ಕೃಪೆಯಿಂದ ಇವತ್ತು ದೊಡ್ಡ ಅನಾಹುತ ತಪ್ಪಿತು ಅಂತಂದ. ಸಿದ್ಧಾರೂಢರಂದರು, ನೋಡಪ್ಪ, ನಾಳೆ ನಾವು ಏರಿಸ್ತೀವಿ ಅಂದಿದ್ರಿ, ನೀವು ಏರಿಸೋದಿಲ್ಲೋ? ನಿಮ್ಮಂತಹ ನಿರ್ಮಲವಾದಂತಹ ಮನಸ್ಸಿನ ಭಕ್ತರ ಭಕ್ತಿಗೆ ಮೆಚ್ಚಿ ಸಾಕ್ಷಾತ್ ಪರಮಾತ್ಮನ ಬಂದ ನಿಮ್ಮಂಥವ್ರ ಕೆಲಸ ಮಾಡ್ತಾನೋ ಹುಚ್ಚಪ್ಪ ಅಂತ ಆ ವಡ್ರ ಹುಚ್ಚಪ್ಪಗೆ ಸಿದ್ಧಾರೂಢರು ತುಂಬ ಹೃದಯದಿಂದ ಆಶೀರ್ವಾದ ಮಾಡಿದ್ರಂತ. ಆವಾಗ ಸಮಾಧಿ ಮಂದಿರ ಕಲ್ಲು ಜೋಡಿಸಲು ಶಿವನನ್ನೇ ಕರೆದ ಶಿವಯೋಗಿ ಅಂಥೇಳಿ ಕರೆ ಸಿದ್ಧಾರೂಢರನ್ನು ಗುಣಗಾನ ಮಾಡಿದರು. ಆವಾಗ ವಡ್ರ ಹುಚ್ಚಪ್ಪನನ್ನು ಕೇಳ್ತಾರ, ಹುಚ್ಚಪ್ಪ ಏನು ಬೇಕು ನಿನಗೆ ಆಶೀರ್ವಾದ ಮಾಡ್ತೀನಿ ಅಂಥೇಳಿ ಮುಂದೆ ಎಷ್ಟೋ ದಿವಸದ ಮ್ಯಾಲ. ಆವಾಗ ಯಪ್ಪ ನಮ್ಮ ಮನೆಗೆ ಬಂದ ನೀ ಪಾದ ಪೂಜೆ ಮಾಡಿಸ್ಕೊಳ್ಳಬೇಕು, ಇದ ಒಂದು ನನ್ನ ಇಚ್ಛಾ ಅಂತ ಹೇಳಿದಾಗ ಗೋಪನಕೊಪ್ಪಕ್ಕೆ ಹೋಗಿ ಸಿದ್ಧಾರೂಢರು ಗುರುನಾಥಾರೂಢರು ಸಹಿತವಾಗಿ ಹೋಗಿ ಅವನ ಮನೆಯೊಳಗೆ ವಿಶೇಷವಾದಂಥ ಪಾದ ಪೂಜೆಯನ್ನು ಮಾಡಿಸಿಕೊಂಡು ಅಲ್ಲೇ ಪ್ರಸಾದ ಸ್ವೀಕಾರ ಮಾಡಿ ಹೊಳ್ಳಿ ಬರುವಾಗ ತಮ್ಮ ಒಂದು ಪಾದರಕ್ಷೆಗಳನ್ನು ಆಶೀರ್ವಾದ ಮಾಡಿ ಆ ವಡ್ರ ಹುಚ್ಚಪ್ಪಗೆ ನೀಡಿ ಬಂದಂಥ ಪುಣ್ಯಾತ್ಮರು ಸಿದ್ಧಾರೂಢರು. ಎಂಥ ಗುರು ಶಿಷ್ಯ ಸಂಬಂಧ ಅಂತ. ಗುರುವಿಗೆ ತನ್ನ ಸರ್ವಸ್ವವನ್ನು ಸಮರ್ಪಣೆ ಮಾಡುವಂಥ ವಡ್ರ ಹುಚ್ಚಪ್ಪ ತನ್ನ ಶಿಷ್ಯನಲ್ಲಿ ಇದ್ದಂಥ ಭಕ್ತಿಗೆ ಮೆಚ್ಚಿ ತುಂಬ ಹೃದಯದಿಂದ ಆಶೀರ್ವಾದವನ್ನು ಮಾಡಿದಂಥ ಸದ್ಗುರುನಾಥ. ಇದ್ರೆ ಇರಬೇಕು ಗುರು ಶಿಷ್ಯರು ಎಂಥವ್ರಂದ್ರೆ ವಡ್ರ ಹುಚ್ಚಪ್ಪನಂಥ ಶಿಷ್ಯರು.
ಸಿದ್ಧಾರೂಢರಂಥ ಗುರುಗಳು ಯಾವುದೂ ಅಡ್ಡ ಬರಲಿಲ್ಲರಿ ಇಲ್ಲಿ. ಸಮಾಜ, ಧರ್ಮ, ಜಾತಿ ಯಾವುದೂ ಅಡ್ಡ ಬರಲಿಲ್ಲ. ಕೇವಲ ಒಂದ ಉಳಿತು, ಗುರು ಶಿಷ್ಯರೊಳಗಿದ್ದಂಥ ಆತ್ಮೀಯ ನಂಟು. ಗುರು ಶಿಷ್ಯ ಅಂದ್ರೆ ತಂದೆ ತಾಯಿಗಳಿದ್ದಂಗ್ರಿ. ಈ ಫೋಟೋದೊಳಗೆ ನಾವು ನೋಡಬಹುದು, ವಡ್ರ ಹುಚ್ಚಪ್ಪನವರು ಸಿದ್ಧಾರೂಢರ ಪಾದುಕೆಗಳನ್ನು ತಮ್ಮ ಕೈಯೊಳಗನ ಹಿಡ್ಕೊಂಡು ಕುಂತಾರ. ಅಂತಹ ಗೋಪನಕೊಪ್ಪದ ವಡ್ರ ಹುಚ್ಚಪ್ಪನವರ ಮನೆತನದವರು ಇವತ್ತಿನ ಮಠನೂ ಸಹಿತ ಆ ಗೋಪನಕೊಪ್ಪದೊಳಗೆ ಅದಾರ. ಅಲ್ಲಿ ಹೋದಾಗ ಕರಿಯಮ್ಮನ ಗುಡಿಗೆ ಸಿದ್ಧಾರೂಢರನ್ನು ಕರ್ಕೊಂಡು ಹೋಗಿದ್ದ ಅಂತ ವಡ್ರ ಹುಚ್ಚಪ್ಪ. ಅದನ್ನು ನೋಡಿ ಸಿದ್ಧಾರೂಢರಂದ್ರಂತ, ನೋಡಪ್ಪ, ಈ ಕರಿಯಮ್ಮನ ಕಲ್ಲು ಬೆಳಕೋತ ಹೋಗ್ತೈತಿ, ಎಂದ ಈ ಕಲ್ಲಿಗೆ ಕಸಬರಿಗೆಯನ್ನು ಮತ್ತು ಸುಣ್ಣವನ್ನು ಮುಟ್ಟಿಸ್ತೀರಿ ಅಂದ ಇದು ಬೆಳೆಯೋದು ನಿಲ್ತೈತಿ ಅಂತ ಸಿದ್ಧಾರೂಢರು ಹೇಳಿದ್ರಂತ ಕಲ್ಲಿಗೆ. ಎಷ್ಟೋ ವರ್ಷದ ಕಲ್ಲು ಬೆಳಕೋತ ಹೋತ್ರಿ, ಮುಂದೆ ದೊಡ್ಡದಾಗೈತಂತದು. ಕರಿಯಮ್ಮನ ಮೂರ್ತಿ ಮೇಲೆ ನಾಗರ ಹಿಡಿ ಹಂಗೆ ಕಲ್ಲು ಬಂದೈತಂತ. ಈಗ ಸ್ವಲ್ಪ ದಿವಸದ ಹಿಂದೆ ಅಲ್ಲಿ ಜನ ಅಲ್ಲಿ ಸುಣ್ಣವನ್ನು ಹಚ್ಚಿದಾರು ಅಂತ ಹೇಳ್ತಾರೆ. ಆ ಕಲ್ಲು ಅಲ್ಲಿಗೆ ಬೆಳೆಯೋದು ನಿಂತೈತಿ. ಎಂಥ ಒಂದು ಸಿದ್ಧಾರೂಢರ ಅಗಾಧವಾದಂಥ ಶಕ್ತಿ. ಗೋಪನಕೊಪ್ಪದ ವಡ್ರ ಹುಚ್ಚಪ್ಪಗೆ ಇನ್ನೂ ಅನೇಕ ಲೀಲೆಗಳನ್ನು ಸಿದ್ಧಾರೂಢ ಪೂಳ ಮಾಡಿ ತೋರಿಸಿದಾರ. ಹೆಂಗಾಗೈತೆ ಅಂದ್ರೆ ಎಲೆ ಮರಿ ಕಾಯಿ ಇದ್ದಂಗೆ ಅನೇಕ ಜನ ಪುಣ್ಯಾತ್ಮರು ನಿಷ್ಕಾಮವಾದಂಥ ಭಕ್ತಿಯನ್ನು ಸಿದ್ಧಾರೂಢರ ಮೇಲೆ ಮಾಡಿದರು. ಅವರೆಲ್ಲರ ಭಕ್ತಿಯನ್ನು ಗುರುತಿಸಿದಂಥ ಸಿದ್ಧಾರೂಢರು ಎಲ್ಲರನ್ನೂ ಆಶೀರ್ವದಿಸಿದರು. ಹೆಂಗೆ ತಮ್ಮ ಶಿಷ್ಯರನ್ನು ಸದ್ಗುರು ಸಿದ್ಧಾರೂಢರು ವಿಶೇಷವಾಗಿ ಆಶೀರ್ವದಿಸಿದಾರ, ಹಂಗೆ ನಮ್ಮೆಲ್ಲರನ್ನೂ ಸಹಿತ ಅವರು ಆಶೀರ್ವದಿಸಲಿ, ಅವರ ಕೃಪಾದೃಷ್ಟಿ ನಮ್ಮ ಮೇಲೆ ಸದಾಕಾಲ ಇರಲಿ ಅಂಥೇಳಿ ಬೇಡಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ.